Nine to five job ಆಗಿರಲಿ ಅಥವಾ ಯಾವುದೇ ಒತ್ತಡದ ಕೆಲಸ ಆಗಿರಲಿ, ನಮ್ಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಯಿತು ಅಂದರೆ ನಾವೆಲ್ಲ ಕಾಮನ್ ಆಗಿ ಒಂದು ಡೈಲಾಗ್ ಹೇಳೋದು ಕೇಳಿರ್ತೀವಿ, ಯಾರಿಗೆ ಬೇಕು ಗುರು ಈ ಕೆಲಸ, ಇದ್ರ ಬದಲು ಪಾನಿಪುರಿನೋ ಅಥವಾ ಟೀ ಅಂಗಡಿನೋ ಇಟ್ಕೊಂಡಿದ್ರೆ ಬೆಸ್ಟ್ ಅನ್ಸುತ್ತೆ. ಆದರೆ ನಾವೇನಾದರೂ ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ರೆ ನಮಗೆ ಐ ಟಿಯಿಂದಲೇ ನೋಟಿಸ್ ಬಂದಿರೋದು. ಯಾಕೆ ಅಂದರೆ ತಮಿಳುನಾಡಿನ ಪಾನಿಪುರಿ ಅಂಗಡಿ ವ್ಯಾಪಾರಿಯೊಬ್ಬರ ಲಕ್ಷ ಲಕ್ಷ ಆದಾಯ ಕಂಡು ಐ ಟಿಯಿಂದಲೇ ನೋಟಿಸ್ ಬಂದಿದೆ. ತಮಿಳುನಾಡಿನ ಪಾನಿಪುರಿ ಮಾರಾಟಗಾರನ ದುಡಿಮೆ ವಾರ್ಷಿಕಕ್ಕೆ ನಲವತ್ತು ಲಕ್ಷ ರೂಪಾಯಿ ದಾಟಿದ ಹಿನ್ನೆಲೆ ಆದಾಯ ತೆರಿಗೆ ಇಲಾಖೆ ನೋಟಿಸ್ ನೀಡಿದೆ. ಎಸ್, ವರ್ಷಗಟ್ಟಲೆ ಡಿಗ್ರಿ, ಸ್ನಾತಕೋತ್ತರ ಪದವಿ ಓದಿ ತರಹೇವಾರಿ ಕೋರ್ಸ್ಗಳನ್ನು ಮಾಡಿದರೂ ಸೂಕ್ತ ಉದ್ಯೋಗ ಸಿಗೋದಿಲ್ಲ. ಇಂತಹ ಕಾಲದಲ್ಲಿ ಇಲ್ಲೋರ್ವ ಪಾನಿಪುರಿ ಮಾರಾಟಗಾರನ ವಾರ್ಷಿಕ ಆದಾಯ ನಲವತ್ತು ಲಕ್ಷ ರೂಪಾಯಿ ದಾಟಿದೆ. ಹೌದು, ಅಚ್ಚರಿಯಾದ್ರೂ ಇದು ಸತ್ಯ. ತಮಿಳುನಾಡಿನಲ್ಲಿ ಪಾನಿಪುರಿ ಮಾರಾಟಗಾರನ ವಾರ್ಷಿಕ ಆದಾಯ ನಲವತ್ತು ಲಕ್ಷ ರೂಪಾಯಿ ದಾಟಿದೆ. ಇದೇ ಕಾರಣಕ್ಕೆ ಕೇಂದ್ರ ಆದಾಯ ತೆರಿಗೆ ಇಲಾಖೆ ನೋಟಿಸ್ ಜಾರಿ ನೀಡಿದೆ. ವೈರಲ್ ಆಗಿರುವ ನೋಟಿಸ್ ತಮಿಳುನಾಡಿನದ್ದು ಎಂದು ಹೇಳಲಾಗುತ್ತಿದೆ. ವಾರ್ಷಿಕವಾಗಿ ಲಕ್ಷಗಟ್ಟಲೆ ವಹಿವಾಟು ನಡೆಸಿರುವ ಪಾನಿಪುರಿ ಬಯ್ಯ ಯಾವುದೇ ಜಿಎಸ್ಟಿ ಪಾವತಿಸಿಲ್ಲ, ಜಿಎಸ್ಟಿ ವ್ಯಾಪ್ತಿಗೂ ತನ್ನ ವ್ಯಾಪಾರವನ್ನು ಒಳಪಡಿಸಿಲ್ಲ ಎನ್ನುವ ಆರೋಪ ಕೇಳಿ ಬಂದಿದೆ. ಪಾನಿಪುರಿ ಮಾರಾಟಗಾರನ ಆದಾಯ ಬಹಿರಂಗವಾಗಿದ್ದು ಆತನ ಯುಪಿಐ ಪೇಮೆಂಟ್ಗಳಿಂದ ಎಂದು ಹೇಳಲಾಗಿದೆ. ಮಾರಾಟಗಾರನ ಯುಪಿಐ ಆದಾಯಗಳನ್ನು ಆದಾಯ ಇಲಾಖೆ ಟ್ರ್ಯಾಕ್ ಮಾಡಿದ್ದು, ಈ ವೇಳೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಆದಾಯ ಬಂದಿರುವುದು ತಿಳಿದು ಬಂದಿದೆ. ಇದೇ ಕಾರಣಕ್ಕೆ ಜಿಎಸ್ಟಿ ಇಲಾಖೆ ಸಮನ್ಸ್ ಜಾರಿ ಮಾಡಿದೆ ಎನ್ನಲಾಗ್ತಿದೆ. ಇನ್ನು ಪಾನಿಪುರಿ ಅಂಗಡಿಯವನ ಆದಾಯ ಕೇಳಿ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಸಾಫ್ಟ್ವೇರ್ ಉದ್ಯೋಗಿಗಳು ಕೂಡ ಈತನ ಮುಂದೆ ನಾವೆಲ್ಲ ಬಚ್ಚ ಅಂತ ಇದ್ದಾರೆ. ಇನ್ನು ಕೆಲವರು ಈ ನೋಟಿಸ್ ಕೂಡ ನಕಲಿ ಇದ್ದಂತಿದೆ ಎಂದು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಪಾನಿಪುರಿ ಮಾರುವವರ ಸಂಪೂರ್ಣ ಮಾಹಿತಿ ಎಲ್ಲೂ ಕೂಡ ನಮೂದಾಗಿಲ್ಲ. ಹಾಗಾಗಿ ಇದು ಅಸಲಿಯೋ ನಕಲಿಯೋ ಅನ್ನೋದು ಕೂಡ ಇನ್ನೂ ದೃಢವಾಗಿಲ್ಲ. ಆದ್ರೆ ಎಲ್ಲರ ಚಿತ್ತ ಆತನ ನಲವತ್ತು ಲಕ್ಷ ರೂಪಾಯಿ ಆದಾಯದತ್ತ ಹರಿದಿದೆ. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.